ಏನಪ್ಪ ಇನ್ನು ಕಾಲೇಜಿಗೆ ಹೋಗಿಲ್ಲ. ತುಂಗ, ಏನು ಮಾಡ್ತಾ ಇದ್ದೀರಾ? ಹತ್ರ ನೋಡ್ತಾ ಇರು.
ಯಾವಾಗಲೂ ಬಂದಂಗೆ ಕರೆಕ್ಟ್ ಟೈಮಿಗೆ ದಿನಾ ಬಂದ್ಬಿಟ್ರಪ್ಪ, ಅದೇ ಅನ್ಕೊಂತಿದ್ದೆ.
ಓ, ರೊಟ್ಟಿ ಮಾಡ್ತಾ ಇದ್ದೀರಾ?
ಹಾ, ಬನ್ನಿ ಪಾರು. ತಿಂಡಿ ಆಯ್ತಾ?
ಅವಲಕ್ಕಿ ಮಾಡಬೇಕು.
ಹೌದಾ?
ಅದು ಮೊನ್ನೆ ಚಟ್ನಿ ಪುಡಿ ಕೊಟ್ಟಿದ್ರಲ್ಲ ನೀವು, ತುಂಬ ಚೆನ್ನಾಗಿತ್ತು ರೀ.
ಹಾ.
ಅವಲಕ್ಕಿಗೆ ಹಾಕ್ಕೊಳ್ಳೋಣ ಕೇಳೋಣ ಅಂತ ಬಂದೆ.
ಹೌದಾ? ತಿಂಡಿ ಮಾಡ್ಬೇಕಾ? ನಾನು ರೊಟ್ಟಿ ಮಾಡಿದೀನಿ ರೀ, ತಗೊಳ್ಳಿ ತಿಂಡಿ ಇಲ್ಲೇ ತಿನ್ನಿ.
ರೊಟ್ಟಿನಾ?
ಹಾ.
ಹಾಂ, ಬೇಡ ರೀ, ಏನು ಪರವಾಗಿಲ್ಲ.
ಇಲ್ಲ, ಸ್ವಲ್ಪ ತಿನ್ನಿ.
ಹಾಂ, ರೊಟ್ಟಿ ಮಾಡಿ ನಾನು ಬಹಳ ದಿವಸ ಆಯಿತು. ಹಾಂ, ಮಗಳಿನ್ನೂ ಹೊರಟೇ ಇಲ್ಲ.
ಹಾ, ಕೇಳಬೇಕು. ತಗೊಳ್ಳಿ.
ಬೇಡ ರೀ.
ಏ, ಪರವಾಗಿಲ್ಲ, ತಗೊಳ್ಳಿ.
ಅಯ್ಯೋ ಬೇಡ ರೀ. ಹಾಂ.
ತಗೊಳ್ಳಿ.
ತುಪ್ಪ ರೀ ತುಂಗ, ಸ್ವಲ್ಪ ತುಪ್ಪ ಹಾಕ್ರಿ. ರೊಟ್ಟಿಗೆ ತುಪ್ಪ ಇಲ್ಲ ಅಂದರೆ ನನ್ನ ಕೈಲಿ ತಿನ್ನಕ್ಕೆ ಆಗಲ್ಲಪ್ಪ.
ಹಾಕಮ್ಮ ಹಾಕು, 2 ಚಮಚ ಹಾಕು. ತಿನ್ನಿ ಆಂಟಿ.
ಏನು ತಮಾಷೆನೇ?
ಅಯ್ಯೋ, ಅದಕ್ಕೇನು ತಗೊಳ್ಳಿ, ತುಪ್ಪ ಹಾಕ್ತೀನಿ.
ಅಯ್ಯೋ, ಅವಳು ಹೇಳಿದ್ಲು ಅಂತ 2 ಚಮಚ ಹಾಕ್ಬಿಟ್ಟಿರಾ ನೀವು? ಹಾಂ, ಸಾಕು ಸಾಕು.
ನಿಂಗೆ?
ಬೇಡ.
ತುಪ್ಪದ ಜೊತೆ ಚೆನ್ನಾಗಿರುತ್ತಪ್ಪ.
ಲೇ, ಯಾಕೆ ಕಾಲೇಜ್ ಟೈಮ್ ಆಯ್ತಲ್ಲ, ಹೊರಡ, ಟೈಮ್ ಆಯಿತು.
ಇಲ್ಲ ಅಮ್ಮ, ಫಸ್ಟ್ ಪೀರಿಯಡ್ ಲೇಟ್ ಆಯಿತು, ಹೊರಡ್ತೀನಿ ತಿಂದ್ಬಿಟ್ಟು.
ಹಾಂ, ಸರಿ.
ಚೆನ್ನಾಗಿದೆ ಅಲ್ಲ?
ಆಂಟಿ ಆಂಟಿ ಅಂಕಲ್ ತಿಂಡಿ ಏನು ತಿನ್ಕೊಂಡು ಹೋದರು?
ತಿಂಡಿ ಎಲ್ಲ ಏನು ಮನೇಲಿ ತಿನ್ನಲ್ಲಮ್ಮ ಅವರು.
ನಿಶಾ.
ಕ್ಯಾಂಟೀನ್ ಇದೆ, ಕ್ಯಾಂಟೀನಲ್ಲೇ ತಿಂಡಿ, ಮಧ್ಯಾಹ್ನ ಊಟ ಅಲ್ಲೇ ಮಾಡ್ತಾರೆ.
ಹೌದಾ? ಮತ್ತೆ ಸಂಡೇ ಹೊತ್ತು ಆಂಟಿ?
ಸಂಡೇ ವಾರ ಪೂರ್ತಿ ಮಾಡಿರ್ತೀನಲ್ವಾ, ಸಂಡೇ ಹೊತ್ತು ಹೋಟ್ಲಲ್ಲಪ್ಪ.
ಇವ್ರು ವಾರ ಪೂರ್ತಿ ತಿಂಡಿ ಎಲ್ಲಿ ಮಾಡ್ತಾರೆ ಆಂಟಿ?
ನಿಶಾ, ರೀ, ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ಅಯ್ಯೋ, ರಾಧಾ ಮನೆಗೆ ಹೋಗಿ ತುಂಬ ದಿವಸ ಆಯಿತು ರೀ. ಇನ್ನೇನು ಅಲ್ಲೇ ಹೋಗ್ತೀನಲ್ವಾ, ಊಟ ಅಲ್ಲೇ ಆಗುತ್ತಪ್ಪ.
ಈ ಅಮ್ಮ ತಿಂಡಿನೇ ಮಾಡಲ್ಲ, ಇನ್ನು ಅಡುಗೆ ಮಾಡ್ತಾರ? ರಾತ್ರಿ ಒಂಚೂರು ಅನ್ನ ಸಾರು ಮಾಡಿದ್ರೆ ಆಯ್ತೇನೋ ನಮ್ಮಮ್ಮ ಒಬ್ಬರು.
ನೀನು ಗಾಡಿಲಲ್ವಾ ಕಾಲೇಜ್ಗೆ ಹೋಗೋದು?
ಹ್ಞೂ ಆಂಟಿ.
ಟ್ರಾಫಿಕ್ ಜಾಸ್ತಿ ಇರುತ್ತೆ, ಬೇಗ ಹೊರಡ್ಬೇಕು ತಾನೇ ನೀನು? 9:30 ಆದ್ರೂ ಮನೇಲೇ ಇರ್ತೀಯಾ?
ಆಂಟಿ, ದಿನ ಅಂಕಲ್ಲು ಕ್ಯಾಂಟೀನಲ್ಲ ಅಲ್ವಾ ತಿನ್ನೋದು?
ಹ್ಞೂ.
ನಾನು ಇನ್ಮೇಲೆ ಲೆಕ್ಕ ಇಡ್ಲಾ ಆಂಟಿ ತಿಂಡಿದು ಮತ್ತೆ?
ಅಯ್ಯೋ ನೋಡೆ ತುಂಗ, ನಿನ್ನ ಮಗಳದು ಏ ತಮಾಷೆ ಮಾಡ್ತಾಳಪ್ಪ.
ನಿಶಾ.
ಅದು ಮೊಬೈಲ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ.